ನಮಸ್ಕಾರ ವೀಕ್ಷಕರೇ, Kannada Mahiti Kendraಗೆ ಆತ್ಮೀಯವಾದ ಸ್ವಾಗತ. ಕುಮಾರಸ್ವಾಮಿ ವರ್ಸಸ್ ಪ್ರೀತಮ್ ಗೌಡ. ಒಬ್ಬರು ಜೆಡಿಎಸ್ನ ಅನಭಿಷಕ್ತ ದೊರೆ, ಇನ್ನೊಬ್ಬರು ಹಾಸನದ ಬಿಜೆಪಿ ನಾಯಕ. jds ಮತ್ತು ಬಿಜೆಪಿ ನಡುವೆ ಏನೇ ಹೊಂದಾಣಿಕೆ ಆಗಿದ್ರೂ ಇವರಿಬ್ಬರ ಮಧ್ಯೆ ವೈರತ್ವ ಮಾತ್ರ ಕಮ್ಮಿಯಾಗಿಲ್ಲ. ಪ್ರೀತಮ್ ಗೌಡ ಅಂದ್ರೆ ಕುಮಾರಸ್ವಾಮಿ ಉರಿದುರಿದು ಬೀಳ್ತಾರೆ, ಕುಮಾರಸ್ವಾಮಿ ಅಂದ್ರೆ ಪ್ರೀತಮ್ ಗೌಡಗೂ ಆಗಿ ಬರಲ್ಲ. ಹಾಗಿದ್ರೆ ಇವರಿಬ್ಬರಲ್ಲಿ ಯಾವ ವಿಚಾರಗಳಲ್ಲಿ ಕುಮಾರಸ್ವಾಮಿ ಹೆಚ್ಚಾಗಿ ತೂಗ್ತಾರೆ, ಯಾವ ವಿಚಾರಗಳಲ್ಲಿ ಪ್ರೀತಮ್ ಗೌಡ ಹೆಚ್ಚಾಗಿ ತೂಗ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕುತೂಹಲಕಾರಿಯಾಗಿರುವ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ವಯಸ್ಸು. ವೀಕ್ಷಕರೇ, ಎಚ್ ಡಿ ಕುಮಾರಸ್ವಾಮಿಗೆ ಈಗ ಅರವತ್ತೈದು ವರ್ಷ, ಪ್ರೀತಮ್ ಗೌಡಗೆ ನಲವತ್ತೆರಡು ವರ್ಷ. ವಯಸ್ಸಿನಲ್ಲಿ ಎಚ್ ಡಿ ಕುಮಾರಸ್ವಾಮಿ ಪ್ರೀತಮ್ ಗೌಡಕ್ಕಿಂತ ಇಪ್ಪತ್ಮೂರು ವರ್ಷ ದೊಡ್ಡವರು. ಶಿಕ್ಷಣ. ಕುಮಾರಸ್ವಾಮಿ ಬಿ ಎಸ್ ಸಿ ಪದವಿ ಪಡೆದಿದ್ದಾರೆ, ಪ್ರೀತಮ್ ಗೌಡ ಬಿಇ ಪದವಿ ಪಡೆದಿದ್ದಾರೆ. ಇಬ್ಬರು ಕೂಡ ಡಿಗ್ರಿಯವರೆಗೂ ಓದಿಕೊಂಡಿದ್ದಾರೆ. ಕ್ಷೇತ್ರ ಮತ್ತು ಹುದ್ದೆ. ಕುಮಾರಸ್ವಾಮಿ ಮಂಡ್ಯ ಲೋಕಸಭಾ ಕ್ಷೇತ್ರದ jds ಸಂಸದ, ಜೊತೆಗೆ ಕೇಂದ್ರ ಸಚಿವರಾಗಿದ್ದಾರೆ. ಪ್ರೀತಮ್ ಗೌಡ ಹಾಸನ ವಿಧಾನಸಭಾ ಕ್ಷೇತ್ರದ ಮಾಜಿ ಬಿಜೆಪಿ ಎಂಎಲ್ಎ. ಗೆಲುವು ಸೋಲಿನ ಅಂತರ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಎರಡು ಲಕ್ಷ ಎಂಬತ್ತಾರು ಸಾವಿರದ ಆರುನೂರ ಇಪ್ಪತ್ತು ಓಟುಗಳಿಂದ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಕ್ಷೇತ್ರದಲ್ಲಿ ಒಟ್ಟು ಮತ ಚಲಾಯಿಸಿದ ಮತದಾರರಲ್ಲಿ ಎಚ್ ಡಿ ಕುಮಾರಸ್ವಾಮಿಗೆ ಐವತ್ತೆಂಟು ಪರ್ಸೆಂಟ್ನಷ್ಟು ಜನ ವೋಟ್ನ ಹಾಕಿದ್ದಾರೆ. ಪ್ರೀತಮ್ ಗೌಡ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಏಳು ಸಾವಿರದ ಎಂಟುನೂರ ಐವತ್ನಾಲ್ಕು ಓಟುಗಳಿಂದ ಸೋತಿದ್ರು. ಕ್ಷೇತ್ರದಲ್ಲಿ ಒಟ್ಟು ಮತ ಚಲಾಯಿಸಿದ ಮತದಾರರಲ್ಲಿ ಪ್ರೀತಮ್ ಗೌಡಗೆ ನಲವತ್ತೈದು ಪಾಯಿಂಟ್ ಎರಡು ಒಂದು ಪರ್ಸೆಂಟ್ನಷ್ಟು ಜನ ಮಾತ್ರ ವೋಟ್ ಹಾಕಿದ್ದಾರೆ. ಚುನಾವಣಾ ಅನುಭವ. ಕುಮಾರಸ್ವಾಮಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ಅಲ್ಲಿಂದ ಇಲ್ಲಿಯವರೆಗೂ ಐದು ಬಾರಿ ಎಂಎಲ್ಎ ಆಗಿ, ಮೂರು ಬಾರಿ ಎಂಪಿ ಆಗಿ, ಎರಡು ಬಾರಿ ಸಿಎಂ ಆಗಿ, ಒಂದು ಬಾರಿ ಕೇಂದ್ರ ಸಚಿವರಾಗಿದ್ದಾರೆ. ಹಾಗೆ ಒಂದು ವಿಧಾನಸಭೆ, ಮೂರು ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ. ಪ್ರೀತಮ್ ಗೌಡ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಅಲ್ಲಿಂದ ಇಲ್ಲಿಯವರೆಗೂ ಒಂದು ಬಾರಿ ಎಂಎಲ್ಎ ಆಗಿದ್ದಾರೆ. ಜೊತೆಗೆ ಒಂದು ವಿಧಾನಸಭೆ ಚುನಾವಣೆಯನ್ನ ಸೋತಿದ್ದಾರೆ. ಇಬ್ಬರಲ್ಲಿ ಹೆಚ್ಚು ಚುನಾವಣಾ ಅನುಭವ ಇರೋದು ಎಚ್ ಡಿ ಕೆ ಅನ್ನೋದು ಸ್ಪಷ್ಟ. ಕ್ರಿಮಿನಲ್ ಕೇಸ್. ಕುಮಾರಸ್ವಾಮಿ ವಿರುದ್ಧ ಮೂರು ಕ್ರಿಮಿನಲ್ ಕೇಸ್ಗಳು ಬಾಕಿ ಇವೆ. ಇವು ಚೀಟಿಂಗ್, ಫೋರ್ಜರಿ, ನಂಬಿಕೆ ದ್ರೋಹ ಮುಂತಾದ ಆರೋಪಗಳಿವೆ. ಪ್ರೀತಮ್ ಗೌಡ ವಿರುದ್ಧ ಯಾವುದೇ ಕ್ರಿಮಿನಲ್ ಕೇಸ್ ಬಾಕಿ ಇಲ್ಲ. ಪತ್ನಿ ಮತ್ತು ಕುಟುಂಬ. ಕುಮಾರಸ್ವಾಮಿ ಪತ್ನಿ ಅನಿತಾ ಕುಮಾರಸ್ವಾಮಿ. ಇವರಿಬ್ಬರಿಗೆ ನಿಖಿಲ್ ಎಂಬ ಮಗನಿದ್ದಾನೆ. ಆದರೆ ಎರಡ್ ಸಾವಿರದ ಹತ್ತರಲ್ಲಿ ನಟಿ ರಾಧಿಕಾ ಕುಮಾರಸ್ವಾಮಿ ಮಾಧ್ಯಮದ ಮುಂದೆ ಬಂದು ಕುಮಾರಸ್ವಾಮಿ ನನ್ನ ಗಂಡ, ನಮಗೆ ಶಮಿಕಾ ಎಂಬ ಮಗಳಿದ್ದಾಳೆ ಅಂತ ಹೇಳಿಕೊಂಡಿದ್ರು. ಆದ್ರೆ ಈ ಮದುವೆ ಕಾನೂನಿನ ಮಾನ್ಯತೆ ಪಡೆದಿಲ್ಲ. ಹಾಗಾಗಿ ಕಾನೂನಿನ ಪ್ರಕಾರ ಅನಿತಾನೇ ಕುಮಾರಸ್ವಾಮಿಯ ಪತ್ನಿ. ಮತ್ತೊಂದು ಕಡೆ ಪ್ರೀತಮ್ ಗೌಡ ಪತ್ನಿಯ ಹೆಸರು ಕಾವ್ಯ. ಇವರಿಬ್ಬರಿಗೆ ಪ್ರಕುಲ್ ಮತ್ತು ಪ್ರಮುಖ್ ಎಂಬ ಗಂಡು ಮಕ್ಕಳಿದ್ದಾರೆ.
ಮನೆ. ಕುಮಾರಸ್ವಾಮಿ ಮತ್ತು ಅನಿತಾ ಕುಮಾರಸ್ವಾಮಿ ಬಳಿ ಬೆಂಗಳೂರಿನ ಜೆಪಿ ನಗರದಲ್ಲಿ ಒಂದು ಮನೆ ಇದೆ. ಇದರ ಬೆಲೆ ಬರೋಬ್ಬರಿ ಆರೂವರೆ ಕೋಟಿ ರೂಪಾಯಿ. ಪ್ರೀತಮ್ ಗೌಡ ಕುಟುಂಬದ ಬಳಿ ಹಾಸನದಲ್ಲಿ ಐದು, ಬೆಂಗಳೂರಿನಲ್ಲಿ ಒಂದು ಸೇರಿ ಒಟ್ಟು ಆರು ಮನೆಗಳಿವೆ. ಎಲ್ಲಾ ಮನೆಗಳ ಒಟ್ಟು ಮೌಲ್ಯ ಆರು ಕೋಟಿ ರೂಪಾಯಿ. ಚಿನ್ನ, ಬೆಳ್ಳಿ, ವಜ್ರ. ಕುಮಾರಸ್ವಾಮಿ ಮತ್ತು ಪತ್ನಿ ಬಳಿ ನಾಲ್ಕೂವರೆ ಕೆಜಿ ಚಿನ್ನ, ಇಪ್ಪತ್ತೊಂಬತ್ತುವರೆ ಕೆಜಿ ಬೆಳ್ಳಿ, ಐವತ್ನಾಲ್ಕು ಕ್ಯಾರೆಟ್ನ ವಜ್ರವಿದೆ. ಇವುಗಳ ಒಟ್ಟು ಮೌಲ್ಯ ಮೂರುವರೆ ಕೋಟಿ ರೂಪಾಯಿ. ಪ್ರೀತಮ್ ಗೌಡ ಮತ್ತು ಪತ್ನಿ ಬಳಿ ಒಂದು ಕಾಲು ಕೆಜಿ ಚಿನ್ನ, ಎರಡೂವರೆ ಕೆಜಿ ಬೆಳ್ಳಿ. ಇದರ ಒಟ್ಟು ಮೌಲ್ಯ ಎಪ್ಪತ್ತು ಲಕ್ಷ ರೂಪಾಯಿ. ವಾಹನ. ಕುಮಾರಸ್ವಾಮಿ ಮತ್ತು ಪತ್ನಿ ಬಳಿ ಒಂದು ಇನೋವಾ ಕ್ರಿಸ್ಟಾ ಕಾರು ಮತ್ತೆ ಒಂದು ಟ್ರ್ಯಾಕ್ಟರ್ ಇದೆ. ಇವುಗಳ ಒಟ್ಟು ಮೌಲ್ಯ ಇಪ್ಪತ್ಮೂರು ಲಕ್ಷ ರೂಪಾಯಿ. ಪ್ರೀತಮ್ ಗೌಡ ಮತ್ತು ಪತ್ನಿ ಬಳಿ Kia Carnival, Swift Dzire, Innova, Volkswagen ಕಾರುಗಳಿವೆ ಮತ್ತು ನಾಲ್ಕು ಅಪೆ ಹೋಪರ್ಗಳಿವೆ. ಇವುಗಳ ಒಟ್ಟು ಮೌಲ್ಯ ಎಂಬತ್ತೈದು ಲಕ್ಷ ರೂಪಾಯಿ. ಕೃಷಿ ಭೂಮಿ. ಕುಮಾರಸ್ವಾಮಿ ಮತ್ತು ಪತ್ನಿ ಅನಿತಾ ಕುಮಾರಸ್ವಾಮಿ ಬಳಿ ಬರೋಬ್ಬರಿ ಒಂದು ನೂರ ಎರಡು ಎಕರೆ ಕೃಷಿ ಭೂಮಿ ಹೊಂದಿದ್ದಾರೆ. ಇವುಗಳ ಮಾರ್ಕೆಟ್ ವ್ಯಾಲ್ಯೂ ಬರೋಬ್ಬರಿ ಅರವತ್ತೈದು ಕೋಟಿ ರೂಪಾಯಿ. ಪ್ರೀತಮ್ ಗೌಡ ಮತ್ತು ಪತ್ನಿ ಬಳಿ ಇಪ್ಪತ್ತೆಂಟು ಎಕರೆ ಕೃಷಿ ಭೂಮಿ ಇದೆ. ಇವುಗಳ ಮಾರ್ಕೆಟ್ ಮೌಲ್ಯ ಸುಮಾರು ಒಂಬತ್ತು ಕೋಟಿ ರೂಪಾಯಿ. ಕೃಷಿಯೇತರ ಭೂಮಿ. ಕುಮಾರಸ್ವಾಮಿ ಮತ್ತು ಪತ್ನಿ ಅನಿತಾ ತಮ್ಮ ಬಳಿ ಯಾವುದೇ ಕೃಷಿಯೇತರ ಭೂಮಿ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಪ್ರೀತಮ್ ಗೌಡ ಮತ್ತು ಪತ್ನಿ ಹಾಸನದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಒಟ್ಟು ಹದಿನೈದು ಕೃಷಿಯೇತರ ಸೈಟ್ಗಳನ್ನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಬರೋಬ್ಬರಿ ಇಪ್ಪತ್ತೈದೂವರೆ ಕೋಟಿ ರೂಪಾಯಿ. ವಾಣಿಜ್ಯ ಕಟ್ಟಡ. ಕುಮಾರಸ್ವಾಮಿ ಮತ್ತು ಪತ್ನಿ ಬಳಿ ಮೂರು ವಾಣಿಜ್ಯ ಕಟ್ಟಡಗಳಿವೆ. ಇವುಗಳ ಒಟ್ಟು ಮೌಲ್ಯ ನಲವತ್ತೆರಡು ಕೋಟಿ ರೂಪಾಯಿ. ಪ್ರೀತಮ್ ಗೌಡ ಮತ್ತು ಪತ್ನಿ ಬಳಿ ಒಟ್ಟು ಐದು ವಾಣಿಜ್ಯ ಕಟ್ಟಡಗಳಿವೆ. ಇವುಗಳ ಒಟ್ಟು ಮೌಲ್ಯ ಐದು ಕೋಟಿ ರೂಪಾಯಿ. ಒಟ್ಟು ಆಸ್ತಿ. ಕುಮಾರಸ್ವಾಮಿ ತಮ್ಮ ಕುಟುಂಬದ ಎಲ್ಲಾ ಆಸ್ತಿಪಾಸ್ತಿಗಳ ಒಟ್ಟು ಮೌಲ್ಯ ಬರೋಬ್ಬರಿ ಎರಡ್ನೂರ ಹದಿನೇಳು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಪ್ರೀತಮ್ ಗೌಡ ತಮ್ಮ ಕುಟುಂಬದ ಎಲ್ಲಾ ಆಸ್ತಿಪಾಸ್ತಿಗಳ ಒಟ್ಟು ಮೌಲ್ಯ ಐವತ್ಮೂರು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಸಾಲ ಬಾಕಿ. ಎರಡ್ನೂರ ಹದಿನೇಳು ಕೋಟಿ ಆಸ್ತಿ ಹೊಂದಿದ ಎಚ್ ಡಿ ಕೆ ಕುಟುಂಬ ಎಂಬತ್ತೆರಡು ಕೋಟಿಯಷ್ಟು ಸಾಲವನ್ನು ಬಾಕಿ ಉಳಿಸಿಕೊಂಡಿದ್ದಾರೆ. ಐವತ್ಮೂರು ಕೋಟಿ ಆಸ್ತಿ ಹೊಂದಿದ ಪ್ರೀತಮ್ ಗೌಡರ ಕುಟುಂಬ ಇಪ್ಪತ್ತೊಂದು ಕೋಟಿಯಷ್ಟು ಸಾಲವನ್ನು ಬಾಕಿ ಉಳಿಸಿಕೊಂಡಿದ್ದಾರೆ. ಆದಾಯ. ಕುಮಾರಸ್ವಾಮಿ ವಾರ್ಷಿಕ ಆದಾಯ ಮೂವತ್ಮೂರು ಪಾಯಿಂಟ್ ಐದು ಆರು ಲಕ್ಷ ರೂಪಾಯಿ, ಅಂದರೆ ತಿಂಗಳಿಗೆ ಸರಾಸರಿ ಎರಡು ಪಾಯಿಂಟ್ ಏಳು ಒಂಬತ್ತು ಲಕ್ಷ ರೂಪಾಯಿ, ಒಂದು ದಿನಕ್ಕೆ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಪ್ರೀತಮ್ ಗೌಡರ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿ, ಅಂದರೆ ತಿಂಗಳಿಗೆ ಸರಾಸರಿ ಹನ್ನೊಂದು ಪಾಯಿಂಟ್ ಜೀರೋ ಎಂಟು ಲಕ್ಷ ಆಗುತ್ತೆ. ಒಂದು ದಿನಕ್ಕೆ ಮೂವತ್ತೇಳು ಸಾವಿರ ರೂಪಾಯಿ ಆಗುತ್ತೆ. ಪತ್ನಿಯ ಆದಾಯ. ಕುಮಾರಸ್ವಾಮಿ ಪತ್ನಿ ಅನಿತಾ ಕುಮಾರಸ್ವಾಮಿಯ ವಾರ್ಷಿಕ ಆದಾಯ ಬರೋಬ್ಬರಿ ಎರಡು ಪಾಯಿಂಟ್ ನಾಲ್ಕು ಆರು ಕೋಟಿ ರೂಪಾಯಿ, ಅಂದರೆ ತಿಂಗಳಿಗೆ ಸರಾಸರಿ ಇಪ್ಪತ್ತು ಪಾಯಿಂಟ್ ಐದು ಲಕ್ಷ ಆಗುತ್ತೆ. ಒಂದು ದಿನಕ್ಕೆ ಅರವತ್ತೆಂಟು ಸಾವಿರ ಆಗುತ್ತೆ. ಪ್ರೀತಮ್ ಗೌಡ ಪತ್ನಿ ಕಾವ್ಯ ಅವರ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಒಂದು ಏಳು ಕೋಟಿ ರೂಪಾಯಿ, ಅಂದರೆ ತಿಂಗಳಿಗೆ ಒಂಬತ್ತು ಪಾಯಿಂಟ್ ಏಳು ಐದು ಲಕ್ಷ ಆಗುತ್ತೆ. ಒಂದು ದಿನಕ್ಕೆ ಮೂವತ್ತೆರಡು ಸಾವಿರ ಆಗುತ್ತೆ.
ಜಾತಿ ಮತ್ತು ಸಮುದಾಯ. ಇವರಿಬ್ಬರು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು, ಆದರೆ ಉಪಜಾತಿ ಬೇರೆ ಬೇರೆ. ಕುಮಾರಸ್ವಾಮಿ ಮುಳ್ಳು ಒಕ್ಕಲಿಗ ಸೇರಿದರೆ ಪ್ರೀತಮ್ ಗೌಡ ದಾಸ ಒಕ್ಕಲಿಗ. ಸೊ ವೀಕ್ಷಕರೇ, ಇದಿಷ್ಟು ಕುಮಾರಸ್ವಾಮಿ ಮತ್ತು ಪ್ರೀತಮ್ ಗೌಡ ಯಾವ ವಿಚಾರದಲ್ಲಿ ಯಾರು ಹೆಚ್ಚು ಯಾರು ಕಮ್ಮಿ ಅನ್ನೋದನ್ನ ತಿಳಿಸಿಕೊಡುವ ಪ್ರಯತ್ನ. ಇವರಿಬ್ಬರಲ್ಲಿ ಯಾರು ಒಳ್ಳೆಯ ಲೀಡರ್ ಎಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.